M G Kannada Vyakarana ಕ್ಲಾಸಸ್ಗೆ ನಿಮಗೆಲ್ಲ ಸುಸ್ವಾಗತ. ಎಂಟು ಒಂಬತ್ತು ಹತ್ತನೇ ತರಗತಿಯ ಕನ್ನಡ ವ್ಯಾಕರಣದಲ್ಲಿ ಯಾವುದೇ ನಿಮಗೆ ಡೌಟ್ಸ್ ಇದ್ದರೂ ಸಹ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋನ ಮಾಡಿ ಹಾಕ್ತೀನಿ. ಇಂದು ನಾವು ನುಡಿಗಟ್ಟುಗಳು, ನುಡಿಗಟ್ಟುಗಳು ಅಂದರೆ ಏನು ಹಾಗೂ ಅದಕ್ಕೆ ಉದಾಹರಣೆಯನ್ನು ಓದ್ಕೊಂಡು ಬರೋಣ. ನುಡಿಗಟ್ಟು ಅಂದರೆ ಏನು? ಕೆಲವು ಶಬ್ದಗಳು ಒಂದು ಗುಂಪಾಗಿ ಒಂದು ವಿಶಿಷ್ಟವಾದ ಅರ್ಥವನ್ನು ಕೊಡುತ್ತವೆ. ಅವುಗಳನ್ನು ನುಡಿಗಟ್ಟು ಎಂದು ಕರೆಯುತ್ತೇವೆ. ನುಡಿಗಟ್ಟುಗೆ ನಮಗೆ ಅರ್ಥ ಗೊತ್ತಿರಲ್ಲ, ಅದು ಯಾವಾಗ ಅರ್ಥ ಮಾಡಿಕೊಂಡ್ರೆ ಅದು ಅರ್ಥನೇ ಬೇರೆಯಾಗಿರುತ್ತೆ. ನೋಡಿ, ಉತ್ತರ ಕುಮಾರ. ಉತ್ತರ ಕುಮಾರ ಅಂದರೆ ಏನು ನಮಗೆ ಗೊತ್ತಿಲ್ಲ ಅಲ್ವಾ? ಯಾರಾದರೂ ಹೇಳಿದ್ರೆ ಉತ್ತರ ಕುಮಾರ ಅಂದರೆ ನಮಗೆ ಗೊತ್ತಾಗಲ್ಲ. ಸೊ ಉತ್ತರ ಕುಮಾರ ಅಂದರೆ ಏನು? ಏಡಿ, ಅವನು ಏಡಿ ಅಂತ. ಉಗುರು ಕಡಿ, ಉಗುರು ಕಚ್ತಾರಲ್ವ, ಅದನ್ನು ಏನಂತಾರೆ? ಯೋಚನಾಕ್ರಾಂತನಾಗು ಅಂದರೆ ಅವನು ತುಂಬ ಏನೋ ಯೋಚನೆ ಮಾಡ್ತಾ ಇದ್ದಾನೆ ಅಂತ. ಆಹಾರವಾಗು, ವಿಷಯವಾಗು. ವಿಷಯ ಅಂದರೆ ಒಬ್ಬರಿಗೆ ಒಂದು ಟಾಪಿಕ್ ಆಗೋದು, ನಾವು ನಮ್ಮ ಬಗ್ಗೆ ಏನೋ ಮಾತಾಡ್ತಾ ಇರ್ತಾರಲ್ವ ಅದೇ. ಆಕಾಶಕ್ಕೆ ಹಾರು, ತುಂಬ ಸಂತೋಷವಾಗು. ನಮಗೆ ಸಂತೋಷ ಆದಾಗ ನಾವು ಆಕಾಶಕ್ಕೆ ಹಾರಿರೋ ಥರ ನಮಗೆ ಒಂದು ಭಾಸ ಆಗುತ್ತಲ್ವ ಅದು. ಅನ್ನದ ಋಣ, ಅನ್ನದ ಋಣ ಅಂದರೆ ಆಯಸ್ಸು, ಅಂದರೆ ನಮ್ಮದು ಆಯಸ್ಸು ಎಷ್ಟಿದೆ ಅಂತ. ಅದೇ ಅನ್ನದ ಋಣ ಅಂದರೆ ನಮಗೆ ಎಷ್ಟು ವಯಸ್ಸಿರುತ್ತೆ ಅಷ್ಟರ ತನಕ ಒಂದು ತಿನ್ನೋ ಋಣ ಇರುತ್ತಲ್ವ, ಅದಕ್ಕೆ ನಾವು ಆಯಸ್ಸು ಅಂತ ಹೇಳಬಹುದು. ಬಿಸಿ ತುಪ್ಪ, ಬಿಸಿ ತುಪ್ಪ ಅಂದರೆ ಏನು? ಬಿಸಿ ತುಪ್ಪ ಅಲ್ಲ ಅದು, ಅಂದರೆ ಉಭಯ ಸಂಕಟ, ಏನೋ ಒಂದು ಸಂಕಟ ಆಗ್ತಾಯಿದೆ. ಮಸಿ ಬಳಿ, ಮುಖಕ್ಕೆ ಮಸಿ ಬಳಿ ಅಂದರೆ ಅವಮಾನ ಪಡು, ನಿನಗೆ ಯಾರೋ ಅವಮಾನ ಪಡೋದನ್ನು ಮಸಿ ಬಳಿ ಅಂತ ಆಗ್ತದೆ. ಲೆಕ್ಕ ಹಾಕು, ಲೆಕ್ಕ ಹಾಕು ಅಂದರೆ ಏನೋ ಯೋಚನೆ ಮಾಡ್ತಾ ಇದ್ದಾನೆ ಅಂತ. ಹಳೇ ಹುಲಿ, ಅನುಭವಸ್ಥೆ ಅಂದರೆ ಯಾರಿಗೆ ಅನುಭವ ಆಗುತ್ತೆ ಅದನ್ನು ನಾವು ಅನುಭವಸ್ಥೆ ಅಂತ ಕರಿಬೋದು. ಹೊಟ್ಟೆ ಹುರಿ, ಹೊಟ್ಟೆ ಹುರಿ, ಗ್ಯಾಸ್ಟ್ರಿಕ್ ಅದು ಇದು ಆಗುತ್ತಲ್ಲ ಅದೆಲ್ಲ. ಸಂಕಟವಾಗು, ಏನೋ ಸ್ವಲ್ಪ ಏನೋ ಸಂಕಟ ಆಗ್ತಾಯಿದೆ, ಏನೋ ಪ್ರಾಬ್ಲಮ್ ಇದೆ ಅಂತ. ದಿಕ್ಕಾಗು, ನೆರವಾಗು. ದಿಕ್ಕಾಗು ಅಂದರೆ ಅವನು ಮನೆಗೆ ದಿಕ್ಕಾಗಿದ್ದಾನೆ, ಅಂದರೆ ನೆರ ನೆರವಾಗಿದ್ದಾನೆ, ಹೆಲ್ ಸಹಾಯ ಮಾಡ್ತಾ ಇದ್ದಾನೆ. ನರಿ, ಕುಟಿಲ ವ್ಯಕ್ತಿ. ನಿಮ್ಗೆ ಗೊತ್ತಲ್ವಾ ನರಿ ಯಾವ ಥರ ಇದು ಅಂತ, ತುಂಬ ಬುದ್ಧಿವಂತೆ ಮತ್ತು ಅದಕ್ಕೆ ಸ್ವಲ್ಪ ಕುಟಿಲನೂ ಇದೆ. ನಡು ಬಗ್ಗಿಸು, ನಡು ಬಗ್ಗಿಸು ಅಂದರೆ ಶ್ರಮ ಪಡೋದು, ಕಷ್ಟ ಪಡೋದು. ನಾಯಿ ಬಾಲ, ನಾಯಿ ಬಾಲ ಹೆಂಗೆ? ನಾಯಿ ಬಾಲ ಡೊಂಕು ಅಂದರೆ ಅದನ್ನು ನಾವು ಸರಿ ಮಾಡೋಕ್ಕಾಗಲ್ಲ ಅಂತಾರಲ್ವ, ಅದೇ ರೀತಿಯಾಗಿ ತಿದ್ದಲಾಗದ ಗುಣ. ನಾಯಿ ಬಾಲ ಹೆಂಗೆ ಡೊಂಕಿರುತ್ತೆ ಅದೇ ರೀತಿಯಾಗಿ ನಾವು ಮನುಷ್ಯರನ್ನ ತಿದ್ದಕ್ಕೆ ಆಗಲ್ಲ. ಪಾದರಸ, ಪಾದರಸ ಅಂದರೆ ಪಾದರಸ ಪಾದರಸ ನೆಲಕ್ಕೆ ಹಾಕಿದ ತಕ್ಷಣ ಹೆಂಗೆ ಓಡುತ್ತೆ ಅಲ್ವಾ, ಅದೇ ರೀತಿಯಾಗಿ ಪಾದರಸ ಅಂದರೆ ಚುರುಕಾದ ವ್ಯಕ್ತಿ.
ತುಂಬ ಬುದ್ಧಿವಂತ ವ್ಯಕ್ತಿ ಅಂತ ಹೇಳ್ಬೋದು. ತಿರುಪೆ ಎತ್ತು, ಭಿಕ್ಷೆ ಬೇಡು. ತುಂಬಿ ತುಳುಕು, ಸಮೃದ್ಧವಾಗಿರು. ತುಟಿ ಬಿಚ್ಚು ಅಂದರೆ ಮಾತನಾಡೋದು. ತೂಕದ ವ್ಯಕ್ತಿ, ತೂಕದ ವ್ಯಕ್ತಿ ಅಂದರೆ ಗೌರವಸ್ಥ ವ್ಯಕ್ತಿ. ತೆರೆ ಎಳಿ, ಮುಗಿಸುವ. ತೆರೆ ಎಳೆ ಅಂದರೆ ನಾವು ಕರ್ಟನ್ ಹೆಂಗೆ ಮುಚ್ತೀವಿ ಫಂಕ್ಷನ್ ಆದಮೇಲೆ, ಅದೇ ರೀತಿಯಾಗಿ ಆ ಒಂದು ಕಾರ್ಯಕ್ರಮನ ಮುಗಿಸೋದು, ಅಲ್ಲಿಗೆ ಮುಗಿಸೋದು. ತಲೆಗಾರ, ತಲೆಗಾರ ಅಂದರೆ ಬುದ್ಧಿವಂತ. ತಲೆಹರಟೆ, ಅಧಿಕ ಪ್ರಸಂಗಿ. ಯಾರು ಜಾಸ್ತಿ ಮಾತಾಡ್ತಾ ಇರ್ತಾರಲ್ವ, ಅದು ಅಧಿಕ ಪ್ರಸಂಗಿ ಅಂತ. ತಲೆದೂಗು, ಮೆಚ್ಚುಗೆಯನ್ನು ಸೂಚಿಸು. ಅಂದರೆ ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತಾರಲ್ವ, ಅದನ್ನು ನಾವು ಓಕೆ ಸರಿ ಅಂತ ಅದಕ್ಕೆ ಮೆಚ್ಚುಗೆಯನ್ನು ಸೂಚಿಸೋದು. ತಾಳತಂತಿ, ಹೊಂದಾಣಿಕೆ, ಕಾಂಪ್ರಮೈಸ್ ಆಗೋದು. ಕಂಬಿ ಕೀಳು, ಕಂಬಿ ಕೀಳ್ತಾ ಇದ್ದಾನೆ ಅಂದರೆ ಓಡಿ ಹೋಗೋದು. ಆ ಒಂದು ಪ್ರಾಬ್ಲಮಿಂದ ಅವನು ಅಲ್ಲಿಂದ ತಪ್ಪಿಸ್ಕೊಳ್ಳೋದು, ಓಡಿ ಹೋಗೋದು. ಗಾಳ ಹಾಕು, ಪ್ರಲೋಭನೆ ತೋರಿಸು. ಅಂದರೆ ಯಾವುದಕ್ಕೋ ಒಂದು ಸ್ಕೆಚ್ ಹಾಕೋದು, ಗಾಳ ಹಾಕೋದು. ಗಾಳಿಗೆ ತೂರು, ನಿರ್ಲಕ್ಷಿಸು, ಅದನ್ನು ನಾವು ಬಿಟ್ಬಿಡೋದು, ನೆಗ್ಲೆಕ್ಟ್ ಮಾಡೋದು. ಗಾಳಿ ಮಾತು, ಸುಳ್ಳು ಸುದ್ದಿ. ಗಾಳಿ ಮಾತು ಅಂದರೆ ಸುದ್ದಿಯನ್ನು ಒಂದು ಸುಳ್ಳು ಅಂತ ಹೇಳೋದು. ಗೋವಿಂದ, ಮೋಸ. ಚಾಣಕ್ಯ, ಚಾಣಕ್ಯ ಅಂದರೆ ತುಂಬ ಬುದ್ಧಿವಂತ ವ್ಯಕ್ತಿ, ಅವನ ನಾವು ಮೇಧಾವಿ ಅಂತ ಸಹ ಕರಿಬಹುದು. ಕುಂಬಳಕಾಯಿ ಅಂದರೆ ಸೊನ್ನೆ, ಅದು ನೋಡೋಕ್ಕೆ ಎಷ್ಟು ದೊಡ್ಡದಿರುತ್ತಲ್ವ, ಅದು ಸೊನ್ನೆ. ಕುಬೇರ, ಕುಬೇರ ಅಂದರೆ ಯಾರು ಶ್ರೀಮಂತರಾಗಿರ್ತಾರಲ್ವ ಅವರನ್ನು ನಾವು ಕುಬೇರ ಅಂತ ಕರಿಬೋದು. ಕೈ ಮಾಡು, ಕೈ ಮಾಡು ಅಂದರೆ ಹೊಡೆ, ಹೊಡೆಯೋದನ್ನು ನಾವು ಕೈ ಮಾಡು ಅಂತ ಕರಿತೀವಿ. ಕೈವಾಡ, ಕುತಂತ್ರ. ಕೈ ಹಿಡಿ, ರಕ್ಷಿಸು. ಯಾರು ನಮ್ಮ ರಕ್ಷ ರಕ್ಷಣೆ ಮಾಡ್ತಾರಲ್ವ, ಅದನ್ನು ನಾವು ಕೈ ಹಿಡಿ ಅಂತಲೂ ಸಹ ಕರಿಬೋದು. ಕಿವಿ ಚುಚ್ಚು, ಚಾಡಿ ಹೇಳು. ಕಾಲು ಹಿಡಿ, ಬೇಡಿಕೊಳ್ಳು. ಅಂದರೆ ಕಾಲಿಡು, ಪ್ರಾರಂಭವಾಗು, ಸ್ಟಾರ್ಟ್ ಆಗೋದು. ಕಲ್ಲೆದೆ, ಕಠಿಣ ಮನಸ್ಸು. ಅಂದರೆ ಯಾರ ಮನಸ್ಸು ಕಠಿಣವಾಗಿರುತ್ತೆ ಅದನ್ನು ನಾವು ಕಲ್ಲೆದೆ ಅಂತ ಕರಿಬೋದು. ಕಣ್ಣು ಎಳೆ, ಕಣ್ಣು ಎಳೀತದೆ ಅಂದರೆ ನಿದ್ದೆ ಬರು, ನಿದ್ದೆ ಬರೋದನ್ನು ನಾವು ಕಣ್ಣು ಎಳೆ ಅಂತಲೂ ಕರಿಬಹುದು.
ಎಂಟೆದೆ, ಎಂಟೆದೆ ಅಂದರೆ ಎದೆಗಾರಿಕೆ. ಎತ್ತಿದ ಕೈ, ಎತ್ತಿದ ಕೈ ಅಂದರೆ ಚತುರ, ತುಂಬ ಬುದ್ಧಿವಂತ. ಎದುರು ನೋಡು, ಎದುರು ನೋಡು ಅಂದರೆ ನಿರೀಕ್ಷಿಸು, ಏನೋ ನಾವು ನಿರೀಕ್ಷಣೆ ಮಾಡ್ತಾಯಿದ್ದೀವಿ. ಏಕಾದಶಿ, ಏಕಾದಶಿ ಪ್ರವಾಸ. ಕಜ್ಜಾಯ, ಕಜ್ಜಾಯ ಅಂದರೆ ಏಟು. ಇದೇ ರೀತಿಯಾಗಿ ನಿಮಗೆ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಒಂದು ಸಪೋರ್ಟ್ ನಮ್ಮ ಚಾನಲ್ಗೆ ತುಂಬ ಅಗತ್ಯ ಇದೆ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.